ವಿ.ಎ.ಕೆ ಫೌಂಡೇಶನ್ ಮುಖ್ಯಸ್ಥರಾದ ವೆಂಕಟೇಶ್ ಅಶೋಕ್ ಕಾಟ್ವೆ ಅವರ 41ನೇ ವರ್ಷದ ಹುಟ್ಟುಹಬ್ಬವನ್ನು ಹುಬ್ಬಳ್ಳಿಯ ಗೋಕುಲ ರಸ್ತೆಯ ಕ್ಯೂಬಿಕ್ಸ್ ಹೋಟೆಲ್ನಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ನೀ ರಾಜಕೀಯದೊಳಗೆ ಬರೋದು ಬೇಡಪ್ಪ, ಇರು ಒಬ್ಬನ ಮಗ ಬೇಡ, ನಿಮ್ಮ ಬಿಸ್ನೆಸ್ ಕಂಟ್ರೋಲ್ ಮಾಡು ಸಾಕಂತ ಹೇಳಿದ್ರೆ ಅದು ಬರ್ತೈತೆ ನೋಡ್ರಿ. ಒಬ್ಬರಿಂದ ಒಂದು ಬಂದ ಬರ್ತೈತಿ. ಸ್ಲೋಲಿ ಕೆಲಸ ಮಾಡ್ಕೊತ ಈ ಭಾರತೀಯ ಜನತಾ ಪಾರ್ಟಿಯ ಒಂದು ಅಭಿಮಾನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಅವ್ರು ಇನ್ನೊಂದೇನು ಅವ್ರ ಕಡೆ ಒಂದು ಗುಣ ಇದೆ, ಒಂದು ಕೈಲಿ ಮಾಡಿದ್ದು ಇನ್ನೊಂದು ಕೈಲಿ ಅವ್ರು ಹೇಳಂಗಿಲ್ಲ. ಅಂತ ಗುಣ ಅಂತ ಒಂದು ವೆಂಕಟೇಶ್ ಕಾಟೆ ಅವರು ಅವ್ರ ಬರ್ಡೇ ನಮ್ದು ಎಷ್ಟು ಖುಷಿ ಅಂದ್ರೆ ನಾವು 3 ದಿನದಿಂದ ಕಂಟಿನ್ಯೂ ಇಲ್ಲೇ ಇದೇವು.
ಈ ಒಂದು ಕಾರ್ಯಕ್ರಮದಲ್ಲಿ ಭಾರತದ ವೀರಯೋಧರಿಗೆ ಸನ್ಮಾನ, ಸಸಿ ಹಂಚುವ ಕಾರ್ಯಕ್ರಮ ಮತ್ತು ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ಚರ್ಮ ರೋಗ ತಪಾಸಣೆ ಮಾಡುವುದರ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡಿ ಕಾರ್ಯಕ್ರಮವನ್ನು ಅವರ ಗೆಳೆಯರ ಬಳಗ, ಅವಳಿ ನಗರದ ಆಪ್ತರು ಸೇರಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನೋಡ್ರಿ, ನಮ್ಗೆ ಇವತ್ತು ಹೇಳ್ಬೇಕಂದ್ರೆ ತುಂಬ ಖುಷಿಯಾಗಿದೆ. ಯಾಕಂದರೆ VAK foundation ಅಂದ್ರೆ ಫೌಂಡೇಶನ್ ಅಷ್ಟೇ ಅಲ್ಲ, ಇದು ಒಂದು ಜನರಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಅವು ಸ್ವಲ್ಪ ನಮ್ದು ಕನ್ನಡ ಶಾಲೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಇವರು ಮೊದಲಿಂದ ಈಗಂತಲ್ಲ, ಈ ಕಮ್ಮಿ ನಾನು ನೋಡ್ದಾಗಿದ್ರೆ 3 ವರ್ಷದಿಂದ ಮಕ್ಕಳಿಗೆ ಶಾಲಾ ಇದು ಬ್ಯಾಗ್ ಆಗಲಿ, ಆಮೇಲೆ ಎಕ್ಸಾಮ್ ಕಿಟ್ ಆಗಲಿ, ಆಮೇಲೆ ಬಡವ ಜನರಿಗೆ ಅನ್ನ ಸಂತರ್ಪಣೆ ಆಗಲಿ, ಎಲ್ಲ ಏನೇನು ಲಾಕ್ಡೌನ್ ಟೈಮ್ದಾಗೂ ಇವ್ರು ನೋಡಿದ್ದೀನಿ. ಲಾಕ್ಡೌನ್ ಅದೇ ಎಲ್ಲ ಬಡ ಏನು ನಮ್ದು ಆನಂದ್ ನಗರ್ ನೇಕಾರ ಬಡ ಜನ ಇದಾರಲ್ಲ, ಅವ್ರಿಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಆ ಒಂದು ಖುಷಿ ಅವರು ಇನ್ನೊಂದೇನು ಅವ್ರ ಕಡೆ ಒಂದು ಗುಣ ಇದೆ, ಒಂದು ಕೈಲಿ ಮಾಡಿದ್ದು ಇನ್ನೊಂದು ಕೈಲಿ ಅವ್ರು ಹೇಳಂಗಿಲ್ಲ. ಅಂತ ಗುಣ ಅಂತ ಒಂದು ವೆಂಕಟೇಶ್ ಕಾಟೆ ಅವರು ಅವ್ರ ಬರ್ಡೇ ನಮ್ದು ಎಷ್ಟು ಖುಷಿ ಅಂದ್ರೆ ನಾವು 3 ದಿನದಿಂದ ಕಂಟಿನ್ಯೂ ಇಲ್ಲೇ ಇದೇವು. ಅಂದ್ರೆ ನಾವು ಪಾರ್ಟಿಸಿಪೇಟ್ ಮಾಡತ್ತೇವೆ ಅಂದ್ರೆ 3 ದಿನದಿಂದ ಅಷ್ಟು ಎಕ್ಸೈಟ್ಮೆಂಟ್ ಇದೆ ನಮಗೆ. ಹಾಗಾಗಿ ಅವ್ರ ಬರ್ತ್ಡೇ 41ನೇ ವರ್ಷದ ಬರ್ತ್ಡೇ ನಮಗೆ ಭಾಳ ಖುಷಿ ಇದೆ. ನಮ್ಮ VAK foundation ಎಲ್ಲರೂ ಸಂಸ್ಥಾಪಕರು ಇಲ್ಲೇ ಇದ್ದಾರೆ ಮತ್ತು ನಾವು ಇಲ್ಲೇ ಇದ್ದೇವೆ. ಅವ್ರ ಖುಷಿ ಅಂತ ಹೇಳಿ ನನ್ನ ಹೆಸರು ಪ್ರವೀಣ್ ಪವಾರ್. ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಇದೆ. ಆಮ್ಯಾಗೆ ಒಂದು ಸ್ಕಿನ್ ಕೇರ್ ಸ್ಪೆಷಲಿಸ್ಟ್ ಇದೆ. ಸ್ಕಿನ್ ಕೇರ್ ಅಂದ್ರೆ ಸ್ಕಿನ್ ಡಿಸೀಸ್ ಏನು ಇರ್ತೈತಲ್ರಿ, ಅದಕ್ಕೆಲ್ಲ ನೀವು ಇದೇ ಚೆಕಪ್ ಮಾಡ್ಬೋದು ಫ್ರೀ, ಉಚಿತ ಫ್ರೀ ಮತ್ತು ಉಚಿತ ಔಷಧ ಮಲಾಮ್ ಕೂಡ ಉಚಿತ ಇಲ್ಲಿ ಸಿಗ್ತೈತಿ. ಮತ್ತು ಮೊನ್ನೆ 26ನೇ ತಾರೀಕಿಗೆ ಫ್ರೀ ಹೆಲ್ತ್ ಕ್ಯಾಂಪ್ ಚೆಕಪ್ ಮಾಡಿದ್ವಿ ನಾವು. ಅದು ಕೂಡ ಒಳ್ಳೇದು. 550 ಹೆಲ್ತ್ ಕ್ಯಾಂಪ್ ಆಯ್ತು, ಅದು ಒಳ್ಳೇದಾಯ್ತು. ಇವತ್ತು ಮಿನಿಮಮ್ 150 ಕ್ರಾಸ್ ಬ್ಲಡ್ ಹಾಕಿದೆ ಅಂತೇಳಿ ನಮ್ಗೆ ವಿಶ್ವಾಸ ಇದೆ.
ರಾಜ್ಯದೊಳಗೆ ಭಾರತೀಯ ಜನತಾ ಪಾರ್ಟಿ ಬೆಳಿಬೇಕಾದ್ರೆ ಹುಬ್ಬಳ್ಳಿಲಿದ್ದರೆ, ಹುಬ್ಬಳ್ಳಿ ಒಳಗೆ ಆವಾಗ ನಾನು, ಜಗದೀಶ್ ಶೆಟ್ಟರ್ ಹಾಗೂ ಬೆಲ್ಲದ 3 ಜನ MLA ಇದ್ವಿ. ಅದಕ್ಕಿಂತ ಮೊದಲು ನಾನು BJPಯ ಕಾರ್ಯಕರ್ತನಾಗಿ, ಈ ಭಾಗದ ಕಾರ್ಪೊರೇಟರ್ನಾಗಿ ಆರಿಸ್ಬಂದು ಅನೇಕ ಹೋರಾಟಗಳು ಮಾಡಿದ್ವಿ. ಅದರೊಳಗೆ ಮುಖ್ಯವಾಗಿ ಈದ್ಗಾ ಹೋರಾಟ. ಈದ್ಗಾ ಹೋರಾಟದ ವೇಳೆ ನಾನು ಹುಬ್ಬಳ್ಳಿ ಧಾರವಾಡ ಮಹಾನಗರ BJP ಅಧ್ಯಕ್ಷನಾಗಿ ಕೆಲಸ ಮಾಡಿದ್ವಿ. ಹೀಗಾಗಿ ಇದು ರಾಜ್ಯ ಅಲ್ಲ, ರಾಷ್ಟ್ರದ ನೋಟ ಹುಬ್ಬಳ್ಳಿ ಕಡೆ ಬಂತು. ಈದ್ಗಾ ಹೋರಾಟದ 2 ವರ್ಷದ ಹೋರಾಟ. ಆ ಹೋರಾಟದಿಂದ ನಾಲ್ಕಿದ್ದಂಥ ಭಾರತೀಯ ಜನತಾ ಪಾರ್ಟಿ 40ಕ್ಕೆ ಸಮೀಪಲ್ಲಿ ಆರಿಸಿ ಬಂದರು. ಸೊ ಆ ಹೋರಾಟದ ಅಂಗವಾಗಿ ಅದೇ ರೀತಿ MLA ಆದ್ವಿ. MLA ಆದಮೇಲೆ NWKSRTC chairman ಆದ್ವಿ. NWKSRTC ಆದಮೇಲೆ ನಮ್ಮದೇ ಸರ್ಕಾರ ಬಂದಾಗ ಕರ್ನಾಟಕ ರಾಜ್ಯ ದೇವರಾಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಸತತ 4 ವರ್ಷ ನಾನು ಕೆಲಸ ಮಾಡಿದ್ದೆ ಅದು ಹಿಂದುಳಿದ ವರ್ಗದ. ಹೀಗಾಗಿ ಈಗ ಅದೇ ಹಾದಿಯಲ್ಲಿ ನನ್ನ ಮಗನಾದ ವೆಂಕಟೇಶ್ ಕಾಟ್ವೆ ಅನೇಕ ರೀತಿಯಾದಂಥ ಜನಕಲ್ಯಾಣದ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹೆಲ್ತ್ ಕ್ಯಾಂಪ್ಗಳು, ಬ್ಲಡ್ ಬ್ಯಾಂಕ್ ಮೊನ್ನೆ ಒಂದು ಕ್ಯಾಂಪ್ ಮಾಡಿದರು. ಈ ರೀತಿ ಅನೇಕ ಸರ್ಕಾರಿ ಬಡ ಶಾಲೆಗಳಿಗೆ ಕಿಟ್ ಕೊಡೋದು, ಬ್ಯಾಗ್ಗಳು ಕೊಡೋದು, ಸಸಿ ಹಂಚೋದು, ಸುಂದರ ನಗರ ಮಾಡಲಿಕ್ಕೆ ಗಿಡ ನೆಡೋದು, ಈ ರೀತಿಯಾದಂಥ ಅನೇಕ ಕೆಲಸಗಳು ಮಾಡ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸಿ ನನ್ನ. ಮತ್ತು ನಾನು ಆ್ಯಕ್ಚುಲಿ ಅವ್ರಿಗೆ ಒಳ್ಳೆ ಬಿಸ್ನೆಸ್ ಮ್ಯಾನ್ ಅವ. ನೀ ರಾಜಕೀಯದೊಳಗೆ ಬರೋದು ಬೇಡಪ್ಪ, ಇರು ಒಬ್ಬನ ಮಗ ಬೇಡ, ನಿಮ್ಮ ಬಿಸ್ನೆಸ್ ಕಂಟ್ರೋಲ್ ಮಾಡು ಸಾಕಂತ ಹೇಳಿದ್ರೆ ಅದು ಬರ್ತೈತೆ ನೋಡ್ರಿ. ಒಬ್ಬರಿಂದ ಒಂದು ಬಂದ ಬರ್ತೈತಿ. ಸ್ಲೋಲಿ ಕೆಲಸ ಮಾಡ್ಕೊತ ಈ ಭಾರತೀಯ ಜನತಾ ಪಾರ್ಟಿಯ ಒಂದು ಅಭಿಮಾನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸಜೆಷನ್ ಜನ ಕಲ್ಯಾಣ ಕೆಲಸ ಮಾಡ್ಕೊಂತ ಹೋಗ್ರೆ ಆಟೋಮೆಟಿಕ್ ಜನ ನಮ್ಮ ಕಡೆ ಬರ್ತಾರೆ. ಬಾಕಿದ ಏನು ನಾವು ಕೇಳಿದ್ದು ಹೇಳಿದ್ದು ಸಿಗ್ಬೇಕಂತ ನಾವು ಕೆಲಸ ಮಾಡ್ಕೊಂತ ಹೋಗೋದು, ಏನು ಬರ್ತೈತಿ ಅದು ಮುಂದೆ ದೇವ್ರ ಇಚ್ಛೆ ಅಂತ ಮಾಡೋದು. ಇಲ್ಲಿ ಪ್ರಹ್ಲಾದ್ ಜೋಶಿಯವ್ರು ಅದಾರ, ಮಹೇಶ್ ತೆಂಗಿನಕಾಯಿ ಅದಾರ, ಅರವಿಂದ್ ಬೆಲ್ಲದವ್ರು ಅದಾರ. ಅವ್ರ ನೇತೃತ್ವದೊಳಗೆ ಕೆಲಸ ಮಾಡ್ಕೊಂತ ಹೋಗ್ಬೇಕು ಇಷ್ಟ, ಮತ್ತೇನದ.
ನಮ್ಮ ಡ್ಯಾಡಿಯವರು MLA ಇದ್ದರು, ಮತ್ತು ನಮ್ಮ ತಮ್ಮವರು ಈಗ ಅವರ ಜಾಗಕ್ಕೆ ಬಂದಾರ. ನಮ್ಗೆ ಭಾಳ ಖುಷಿ ಆಗೈತಿ, ಭಾಳ ಖುಷಿ ಆಗೈತಿ. ಇನ್ನೊಂದು ಸ್ವಲ್ಪ ಭಾಳ ವೃದ್ಧಿ ಆಗಲಿ, ಮುಂದೆ ಹೋಗಲಿ ಅವರು, ನಮ್ಮ ಅಷ್ಟ.
ಅವರಿಗೆ ಸನ್ಮಾನ ಇಟ್ಟಿದ್ವಿ. ಸೊ ಇವತ್ತು ನಮ್ಮ ಜನ್ಮದಿನ ಪ್ರಯುಕ್ತವಾಗಿ ನಮ್ಮ ಎಲ್ಲ ಸದಸ್ಯರು ಏನಂದ್ರು, ರಕ್ತದಾನ ಶಿಬಿರ ಮಾಡಿ ಒಂದು ಈ ಕಾರ್ಯಕ್ರಮದಲ್ಲಿ ಯೋಧರಿಗೂ ಕೂಡ ಸನ್ಮಾನ ಮಾಡೋಣ ಅಂತೇಳಿ ಹೇಳಿದ ಮೇಲೆ ಇವೆಲ್ಲ ಯಶಸ್ವಿ ಮಾಡಾಕ್ತೀವಿ ಸರ್.
ಸರ್, ಈಗ ಹುಬ್ಬಳ್ಳಿ ಧಾರವಾಡ ಮತ್ತು ನಮ್ಮ ಅಭಿಮಾನ ಅಂತ ಹೇಳಕತ್ತಿಲ್ಲ ಸರ್, ಅವರು ನಮ್ಮ ಮಾರ್ಗದರ್ಶಕರು. ಅವ್ರು ನಮಗೆ ಒಂದು ದಾರಿ ದೀಪ ಆಗಿ ಅವ್ರು ನಮಗೆ ದಾರಿ ತೋರ್ಸಾಕತ್ತಾರ. ಸೊ ಅವ್ರಿಗೋಸ್ಕರ ಈಗ ನಾವು ಮುಂದಿನ ತಿಂಗಳ ಬೃಹತ್ ಆರೋಗ್ಯ ಇದು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಕತ್ತೀವಿ. So surrounding small scale industries, medium scale industries ಎಲ್ಲರೂ ಕೂಡಿ ಟೋಟಲ್ ಹುಬ್ಬಳ್ಳಿ ಧಾರವಾಡದಾಗ 4000 ಜಾಬ್ ಅದಾವೆ ಸರ್. ಸೊ ಅದಕ್ಕೆ ಸೇತುವಾಗಿ ನಾವು ಕೆಲಸ ಮಾಡಿ ಎಲ್ಲರಿಗೂ ಒಂದು ಜಾಬ್ ಕೊಡುವಂಥ ಕೆಲಸದಲ್ಲಿ ಕೆಲಸ
ಮತ್ತೆ ಅಂದ್ರೆ ನಿಮ್ಮ ಪಕ್ಷದ ವತಿಯಿಂದ ಯಾರೆಲ್ಲ ವಿಶ್ ಮಾಡಿದ್ರು ನಿಮ್ಗೆ?
ಸರ್, ಹಲವಾರು ಮಂದಿ ಮಾಡ್ಯಾರ ಸರ. ಈಗ ನಮ್ಮ ಮಹೇಶ್ ಅಣ್ಣಾರು ಮಾಡ್ಯಾರ ಸರ. ಆಮೇಲೆ ಎಲ್ಲ ಪದಾಧಿಕಾರಿಗಳು ಮಾಡ್ಯಾರ ಸರ. ಆಮೇಲೆ ಜೋಶಿ ಸಾಹೇಬ್ರ ಆಫೀಸ್ಲಿಂದ ಫೋನ್ ಬಂದಿದೆ ಸರ. ಅವರು ಈವ್ನಿಂಗ್ ಮಾಡ್ತೇನೆ ಅಂದಾರ ಸರ. ಅವ್ರ ಆಫೀಸಿಂದ ಫೋನ್.
ಡಿಜಿಟಲ್ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.